ಹಳ್ಳಿ ಒಳಗೆ ಬರೀ ಎಲ್ಲರೂ ಇವು ಮೆಕ್ಕೆಜೋಳ ಬೆಳೆದು ಸೂರ್ಯಪಾನ ಚಾಚಿ ಎಲ್ಲದಕ್ಕೆ ನಾನು ಇಲ್ಲೇ ನಾ ಇದ್ರ ಮೊದಲಿಗಿಂತ ನನ್ನ ಹೊಲ ಇತ್ತು, ಅದನ್ನು ಮಾರ್ಕೊಂಡೆ ಮೊದಲ ಮಾರಿದ್ದೀರಿ.
ಹಾಂ ಮಾತು. ಹಾಂ
ಮತ್ತು ಹೊಳ್ಳಿ ತೊಗೊಂಡು ಬಳಿಕ ಒಟ್ಟು ಹೊಸ ಹಂಪಲ ಹೊಸದೇನು ತೋರಿಸ್ಬೇಕು ಜನರಿಗೆ ಅಂತ ಹೇಳಿ ಸೇಬು ಮತ್ತು ಡ್ರ್ಯಾಗನ್ ಮಾಡಿ ತಿಂದು ಸಾಯ್ಬೇಕು.
ಹಾಂ ಹಾಂ ಹಾಂ.
ಹಳ್ಳಿಯಿಂದ ನಾವು ಐದು ಕಿಲೋಮೀಟ್ರ್ ಕಡಿಮೆ ಹಳೆ ನೆಟ್ಟು ಅಂತ ಹೇಳಿ ನಮ್ಮದೊಂದು ಹಳೆ ಸಮಾಜದವರೆಲ್ಲ ಮೊದಲು ಮಾಡಿದ್ದು ತೋಟದವರು. ಇಲ್ಲ ತೋಟ ಹಳೆ ನೆಟ್ಟು ಅಂತ ಇಟ್ಕೊಂಡು ಇಲ್ಲಿ ಹಳೆ ನೆಟ್ಟೊಳಗೆ ನಾವೆಲ್ಲ ವಾಸ ಮಾಡ್ತೀವಿ.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ಬಸವರಾಜ ಸಂಗಪ್ಪ ಅಂಜುಟ್ಕರ್.
ಹ್ಞೂ ಸರಿ, ಸುಮಾರು ಎಷ್ಟು ವರ್ಷದಿಂದ ಮಾಡ್ತಾ ಇದ್ದಾರೆ ಸರ್ ಇದು ಡ್ರ್ಯಾಗನ್?
ನಾನು ಇದನ್ನು ನಾಲ್ಕು ವರ್ಷದಿಂದ ಚಾಲು ಮಾಡೇನಿ ಹಾರ್ಟಿಕಲ್ಚರ್.
ಹಾಂ
ಮೊದಲು ನಾನು ಕೆ ಉಪ ಕಂಪ್ನಿ ಆ ಕಡೆ ಈ ಕಡೆ ಕೆಲಸ ಮಾಡ್ತಾರೆ, ಅದನ್ನು ಬೇಜಾರಾಯಿತು.
ಹಾಂ
ನನ್ನ ಮಗನೂ ಸ್ವಲ್ಪ ಸಾಲಿ ಕಲ್ತು ಡಾಕ್ಟರ್ ಗಿಕ್ಟರ್ ಎಲ್ಲ ಅದ. ಹಾಕಿದ ಒಂದು ಎರಡು ಮೂರು ಎಕರೆ ಹೊಲ ನಮ್ಮ ತಮ್ಮವ್ರಿಗೆ ಸುಟ್ಟು ಕೊಟ್ಟರು ನನಗೆ.
ಹಾಂ ಹಾಂ
ಆ ಹೊಲ ಏನದ ಇಂಪ್ರೂವ್ ಮಾಡ್ಬೇಕಂತ ಹೇಳಿ ಮಾಡಿ ನನ್ನ ತಲೆಗೆ ಏನಿತ್ತು, ಈ ಹಳ್ಳಿ ಒಳಗೆ ಬರೀ ಎಲ್ಲರೂ ಇವು ಮೆಕ್ಕೆಜೋಳ ಬೆಳೆದು ಸೂರ್ಯಪಾನ ಚಾಚಿ ಎಲ್ಲದಕ್ಕೆ ನಾನು ಇಲ್ಲೇ ನಾ ಇದ್ರ ಮೊದಲಿಗಿಂತ ನನ್ನ ಹೊಲ ಇತ್ತು, ಅದನ್ನು ಮಾರ್ಕೊಂಡೆ ಮೊದಲ ಮಾರಿದ್ದೀರಿ.
ಹಾಂ ಮಾತು. ಹಾಂ
ಮತ್ತು ಹೊಳ್ಳಿ ತೊಗೊಂಡು ಬಳಿಕ ಒಟ್ಟು ಹೊಸ ಹಂಪಲ ಹೊಸದೇನು ತೋರಿಸ್ಬೇಕು ಜನರಿಗೆ ಅಂತ ಹೇಳಿ ಸೇಬು ಮತ್ತು ಡ್ರ್ಯಾಗನ್ ಮಾಡಿ ತಿಂದು ಸಾಯ್ಬೇಕು.
ಹಾಂ ಹಾಂ
ಅವು ಮಾರೋದು ಇರೋದು ಏನಕ್ಕೆ ಅದಕ್ಕೆ ಒಟ್ಟು ಸೇಬು ಮತ್ತು ಡ್ರ್ಯಾಗನ್ ಇವೆರಡು ಅಂತ ಒಳ್ಳೆ ಇದು ಅವ, ಅವು ಜನರಿಗೆ ತೋರಿಸ್ಬೇಕು, ತಿಂದು ಸಾಯ್ಬೇಕು.
ಹಾಂ ಹಾಂ ಹಾಂ
ಒಟ್ಟು ಡ್ರ್ಯಾಗನ್ ಸೇಬು ಹಾಕಿದ್ರು ಆ ಸರಿ ಅಲ್ಲಿ ಅಷ್ಟೊಂದು ಆ ಸರಿ ಅಲ್ಲೇ ಇಟ್ರೆ ಹೋಗಿ.
ಹಾಂ ಸೇಬು ಹಾಕಿದ್ರ ಈಗ? ಅದು ಎಷ್ಟು? ಹಾಂ, ಸರಿ ಆಗಲಿಲ್ಲ. ಈಗ ಆಯ್ತಾ ಏನಿಲ್ಲ ಅದು? ಈಗ ಆಯ್ತು ರೀ ಅದು?
ಹಾಂ, ಸೇಬು ಗಿಡಗಳು ಅದಾವ್ರಿ ನಾ ಅದಾವ್ರಿ.
ಅದಾವೆ ರೀ. ಹಾಂ
ಅಂತ ಮತ್ತೆ ಅದನ್ನೊಂದು ಡ್ರ್ಯಾಗನ್ ಮಾಡಿದೆ. ಈ ಡ್ರ್ಯಾಗನ್ ಸರಿ ಅನಿಸ್ತು ತಂದ್ಕಿಂದ್ರಿಂದ ಇಲ್ಲೇ ನಮ್ಮ ರಾಜಶೇಖರ್ ನಿಂಬರಿಗೆ ಅವರು ತೋಟದಾಗ ಅವರೆಲ್ಲ ಹೇಗೆ ಮಾಡ್ಕೊಂಡು ಇದು ಮಾಡ್ಕೊಂಡು ಅವ್ರ ಮಾರ್ಗದರ್ಶನದಾಗ ಹೇಳ್ಕೊತ ಈಗೆಲ್ಲ ಡ್ರ್ಯಾಗನ್ ಮಾಡಿದ್ನಿ.
ಹ್ಞೂ
ಮೂರನೇ ವರ್ಷ ಚಲ್ತಿದ್ರಿ ಇದು ಸರಿಯಾಗಿ ಫಲ ಬರ್ಲಾಯ್ತದ ಚಂದ.
ಹಾಂ ಹಾಂ ಇದು ಮೂರನೇ ವರ್ಷ ಚಲ್ತಿ.
ಇದು ಮೂರನೇ ವರ್ಷ ಚಲ್ತಿದ್ರ ಅಂತ ಮೂರನೇ ಫಲ ಅದ ರೀ ಸತಿ.
ಹಾಂ, ಎಷ್ಟು ಎಕರೆ ಮಾಡ್ಕೊಂಡ್ರಿ ಸರ್ ಸುಮಾರು?
ಇದು ಒಂದು ಎಕರೆ ಅದ ರೀ ಸತಿ.
ಒಂದು ಎಕರೆಗೆ ಎಷ್ಟು ಕುಂತಾವೆ ರೀ?
ನಾಲ್ಕುನೂರು ಬ ಮೂರ್ನೂರ ಎಪ್ಪತ್ತು ಪಟ್ಕೊಂತ
ಮುನ್ನೂರ ಎಪ್ಪತ್ತು. ಫೂಟ್ಗೊಮ್ಮೆ ಎಷ್ಟು ಆತು ರೀ?
ನಾವು ಒಂದು ಸೈಡ್ ಹತ್ತು ಹತ್ತು ರೀ, ಒಂದು ಸೈಡ್ ಎಂಟು ರೀ.
ಹಾಂ ಹಾಂ
ಹಿಂಗೆ ಒಂದು ಸೈಡ ಹಿಂಗೆ ರೂಟ್ರ ಪಿಟ್ರ ಹಿಂಗೆ ಹೋಲ್ಕೆ ಗಿಡ ಇದು ಮಾಡ್ಕೊ ಬರ್ತಂತ ಹೇಳಿ ಹತ್ತು ಇಟ್ಟಿದ್ದೇವೆ ರೀ.
ಹ್ಞೂ ಹ್ಞೂ
ಇವು ಗಿಡದಿಂದ ಗಿಡಕ್ಕೆ ಎಂಟು ಇಟ್ಟಿದ್ದೇವೆ ರೀ. ಒಂದು ಕಂಬಕ್ಕೆ ನಾಲ್ಕು ಸಸಿ ಸಸಿ ಹಾಕಿದ್ದೇವೆ.
ಹ್ಞೂ ಈಗ ನೀವು ಕೆಲಸ ಮಾಡ್ತೀನಿ ಇದ್ದಾರೆ ಸರ್, ಏನು ಕೆಲಸ ಮಾಡಕತ್ತಿದ್ದಾರೆ ಸರ್ ನೀವು ಮೊದಲು?
ಮೊದಲು ರೀ ಮೊದಲು ನಾನು ಇದು ಮಾಡ್ತಿದ್ದೆ ಸೂಪರ್ ಕಂಪ್ನಿ ಒಳಗೆ ಕಡಿ ಮಷಿನ್ ಅಂತ ಹೇಳಿ ಇರ್ತಾವಲ್ಲ ರೀ, ಆ ಕಡಿ ಮಷಿನ್ ಮ್ಯಾನೇಜರ್ ಇದ್ದೆ.
ಹಾಂ, ಮೊದಲು. ಹಾಂ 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 ಮ್ಯಾನೇಜರ್. ಎಷ್ಟು ವರ್ಷ ಮಾಡಿದ್ರಿ ಕೆಲಸ ರೀ?
ನಾನು ಅಲ್ಲಿ ಹತ್ತು ವರ್ಷ ಕೆಲಸ ಮಾಡೀನಿ ರೀ ಯುವ ಕಂಪ್ನಿ ಒಳಗೆ.
ಹತ್ತು ವರ್ಷ ಕೆಲಸ ಮಾಡಿ ಆ ಕೆಲಸ ಬೇಸತ್ತು ಮತ್ತೆ ಮತ್ತೆ ಪುನಃ.
ಅದು ಲಾಸ್ಟಿಗೆ ಏನಾರ ಬೇಸತ್ತು ನಮ್ಮ ಕೈ ಅದೆಲ್ಲ ಇದು ಅದು ಮೆತ್ತಗದು ನಾವು ಮಗನೂ ಎಲ್ಲ ಇಂಪ್ರೂವ್ ಹಾಕಿಂದ್ರೆ ನೀವು ದುಡಿ ಸಾಕಪ್ಪ ಏನೆಲ್ಲ ನಾವು ದುಡಿತೇವೆ, ನೀವು ಸುಮ್ಮ ಬಂದು ಹೊಲ್ದಾಗ ಅದು ಏನಾರು ಮಾಡ್ಕೊತ ಅಲ್ಲೇ ಊರಾಗಿರ್ತೇವೆ.
ಹಾಂ ಹಾಂ ಹ್ಞೂ
ನಮ್ಮ ಮುಂದೆಲ್ಲ ಮಕ್ಕಳು ಮಾಡಿದ ನಾವು ನನಗೊಬ್ಬ ಗಂಡಸ ಮಗ ಅದಾನ ರೀ, ಅವ ಎಲ್ಲ ನೌಕರಿ ಮಾಡ್ತಾನೆ ರೀ, ಬಿ ಎಮ್ ಎಸ್ ಡಾಕ್ಟರ್.
ಹ್ಞೂ ಹಾಂ ಹಾಂ
ಈಗ ಏನಾರ ಹೊಳ್ಳಿ ಅವ ಅದು ಬೇಡ ಏನಾಯ್ತು ಎಕ್ಸಾಮ್ ಬರ್ತಿ ಪಿ ಡಿ ಅದಾನ ರೀ.
ಮತ್ತೆ ಪಿ ಡಿ ಒ ಆಫೀಸ್.
ಈ ಸದ್ ಪಿ ಡಿ
ಹಾಂ
ಇಬ್ಬರು ಹೆಣ್ಮಕ್ಳು, ಒಬ್ಬಾಕಿ ಏನಾರ ನನ್ನ ಹೆಂಡತಿ ಕಾಕನ ಮಗನಿಗೆ ಕೊಟ್ಟೆವು, ಇನ್ನೊಬ್ಬಾಕಿ ನಮ್ಮ ತಂಗಿ ಮಗನಿಗೆ ಕೊಟ್ಟೆವು ರೀ.
ಹಾಂ ಹ್ಞೂ
ತಡವಲಗದಾಗ ಅವರು ಜಗತ್ ಚಲೋ ಪಾರ್ಟಿ ಅದ ಚಂದ.
ಇದು ಡ್ರ್ಯಾಗನ್ ಫುಡ್ ವ್ಯವಸಾಯ ವಿಧಾನ ಹೆಂಗ್ರಿ ಸರ್ ಇದು ಮಾಡೋದು?
ಫಸ್ಟದ್ದು ನಾವು ಈಗ ಭೂಮಿ ಸ್ವಲ್ಪ ಹೆಚ್ಚ ಹೆಚ್ಚ ಮಡ್ಡಿ ಅಂತಂತ ಇರ್ಬೇಕು ರೀ.
ಹಾಂ
ಆ ಮಡ್ಡಿ ಒಳಗೆ ಸ್ವಲ್ಪ ಹಿಂಗೆ ಹಚ್ಕೊಂಡ್ಕಿಂದ್ರೆ ಬೋರ್ ಮಾಡ್ಕೊಂಡು ಒಂದು ಕಂಬ ನಡೆಸಿ ಆ ಕಂಬದ ಕೊಂಡು ಮಗ್ಗಲ್ಗೆ ಒಂದು ನಾಲ್ಕು ಗಿಡ ಹಚ್ಚಿ ಅದಕ್ಕೊಂದಿಷ್ಟು ತಿಪ್ಪಿ ಗೊಬ್ಬರ ಅಂತ ಹಾಕಿ ಆ ಪೋಲ್ಸ್ ಇದು ಗರಿಗಿನಾಗ ಬರ್ತಾನ ಸೈಡ್ದೆಲ್ಲ ಚಟ್ನಿ ಮಾಡ್ಕೊಂಡು ಕಟಿಂಗ್ ಮಾಡ್ಕೊಂಡು ಈ ಪೋಲ್ಸ್ನಾಗ ಬರ್ತಾನೆ ಬೆಳೆಸೋಕ್ರಿ.
ಹಾಂ ಹ್ಞೂ
ಆ ಪೋಲ್ಸ್ನಾಗ ಬಂದು ಮ್ಯಾಗಿಂದ ಅಟ್ಯಾಕ್ ಬ್ರಾಂಚ್ ಬೆಳೆಯಕ್ಕೆ ಬೆಳಿತಾರೆ. ಆ ಬೆಳೆದಕ್ಕೆ ಇದು ಜೂನ್ ಸತಕ್ಕೆ ಬೆಳೆ ಬರ್ನ ಹೋಗ್ಬಿಡ್ತದೆ.
ಹ್ಞೂ ಹ್ಞೂ
ಮತ್ತು ಇದಕ್ಕೆ ಯಾವ ಔಷಧ ಗುಳಿಗೆ ನಾವು ಅಂತ ಅಂತ ಏನು ನೀವು ನೋಡ್ತಿರಲ್ಲ, ಏನ ಯಾವ್ದು ಕುರಿ ಗೊಬ್ಬರ ಒಂದಿಷ್ಟು ನೀರು ಮುಗಿ.
ಹ್ಞೂ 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 ಬರೀ ಸಾವಯವ ಗೊಬ್ಬರ ಕೊಡ್ತೀರಿ, ರಾಸಾಯನಿಕ ಯಾವುದು?
ಹಾಂ ಅಷ್ಟೇ. ಯಾವ ಏನೇನು ಹೊಸ ಖರ್ಚು
ಹಾಂ ಹಾಂ ಈ ಥರ ಕೃಷಿ ವಿಧಾನ ಮಾಡೋಕೆ ಯಾರು ಪ್ರೇರೇಪಣೆ ಕೊಟ್ಟಿದ್ರು ನಿಮ್ಗೆ?
ಈಗ ನಮ್ಗಿಲ್ಲ ಮಗಳಿಗೆ ಅದಾರ ಮಾಮಗಳು ರಾಜಶೇಖರ್ ನಿಂಬರಿಗೆ ಅವ್ರು ಅವರೆಲ್ಲ ಮಾಡ್ತಾರೆ.
ಹಾಂ ಹಾಂ ರಾಜ್ ಹೌದಾ? ಇವೆಲ್ಲ ಸಸಿ ಎಲ್ಲಿ ತಂದ್ರಿ ನೀವು?
ಈ ಸಸಿ ಅಂತ ನಾವು ಇಲ್ಲಿ ಫಸ್ಟ್ ಅರಕೆರೆ ಗುಡ್ಡ ಅಂತ ಗುಡ್ಡ ಐತಲ್ರಿ, ಅಲ್ಲಿ ಒಬ್ರು ತೋಟ ಇತ್ತು, ಆ ತೋಟಕ್ಕೆ ಹೋಗ್ತೀವಿ.
ಹಾಂ ಹಾಂ
ಅವಾಗ ನಮ್ಗೆ ಮೂವತ್ತು ರೂಪಾಯಿ ಒಂದು ಆರೆಂಜ್ ಕೊಡ್ತಾರೆ ಇಷ್ಟಕ್ಕೆ ಮೂವತ್ತು ರೂಪಾಯಿ ಆ ಟೈಮ್ದಾಗ, ನಾಲ್ಕು ಟೈಮ್.
ಆರು ಇಂಚಿಗೆ ಬರೀ ಮೂವತ್ತು ರೂಪಾಯಿ. ಹ್ಞೂ
ಯಾಕೆ ಅಂತ ತೆಗಿತಂದು ಇಲ್ಲೇ ನೋಡ್ರಿ ಒಂದಿಷ್ಟು ಇಂಚಿತ್ತು.
ಹ್ಞೂ ಹ್ಞೂ ಹ್ಞೂ
ಈ ಸಲ ದಪ್ಪ ಗಿಪ್ಪ ಇರ್ತಾರೆ, ಇಷ್ಟು ಇಟ್ಟಿರ್ತಾರೆ ಅವ್ರ ನಮ್ಗೆ. ಇವು ಇಷ್ಟು ಕೊಟ್ರಪ್ಪ ಅಂದ್ರೆ ಮೂವತ್ತು ರೂಪಾಯಿ ಹಿಂಗಾಗಿತ್ತು ಅಂದ್ರೆ ತಂದು ಕಂಬಂದ್ಕಿಂತ ಅಲ್ಲಿ ಅವರಲ್ಲಿ ಪಾಕೆಟ್ದಾಗ ಅವ್ರು ನಿಂಬೆ ಇದು ಮಾಡ್ತಾರಲ್ರಿ, ಆ ನಿಂಬೆ ಜೊತೆ ನಾನು ಮಾಡಿಕೊಟ್ರೆ ಅವರೆಲ್ಲ ಮಾಡಿಕೊಟ್ರೆ ಅಷ್ಟು ಇದೆಲ್ಲ ಕೈಗಳು.
ಹ್ಞೂ ಹ್ಞೂ
ಈಗ ನೀವು ನೀವು ಯಾರಿಗಾರ ಬೀಜ ಕೊಡ್ತಿರ್ಬೇಕಲ್ಲ ಈಗ?
ಹಾಂ ಕೊಡ್ತೇನಲ್ರಿ ಈಗ ನಮ್ಮ ಮಗಲ್ ಬೀಜ ಕೊಡ್ತೇನೆ ರೀ.
ಹಾಂ, ಈಗ ಹಾಂ, ಪಾಕೆಟ್ದಾಗ ಮಾಡಿ ಇಟ್ಟಿದ್ದೀರಿ.
ಅಲ್ಲಿ ಪಾಕೆಟ್ದಾಗ ಅಲ್ಲಿ ಅದಾವ್ರಿ. ಹಾಂ ಪಾಕೆಟ್ ಅಲ್ಲಿ ಮಾಡಿಟ್ಟಿರ್ತೇವ್ರಿ, ಇಲ್ಲೂ ಪಾಕೆಟ್ದಾಗ ಅದಾವ್ರಿ.
ಹಾಂ, ಅವು ಎಷ್ಟು ಒಂದು ಕೊಡ್ತೀರಿ?
ಅವು ಐವತ್ತು ರೂಪಾಯಿ ಒಂದು ಕೊಡ್ತೇವೆ, ಐವತ್ತು ರೂಪಾಯಿ.
ಐವತ್ತು ರೂಪಾಯಿ ಒಯ್ತಾರೆ. ಎಲ್ಲೆಲ್ಲಿ ಜನ ಎಲ್ಲೆಲ್ಲಿಯವ್ರು ಬಂದು ಒಯ್ತಾರೆ?
ಹಾಂ ಹೋಯ್ತಾರೆ. ಈಗ ನಮ್ಗೆ ತಾ ಚಾಂದ್ ಕೊಟ್ಟವ್ರು ಇದಾರೆ, ತಾಂಬದವ್ರು ಇದಾರೆ, ಹಿಂಗೆಲ್ಲ ಹೋಯ್ತಾರೆ.
ಹಾಂ ಹಾಂ, ಎಲ್ಲರೂ ಹೋದ ಈಗ ಮಾಡ್ಕೊಳ್ಳೋದಾರ.
ನಮ್ಮ ಮಾಡ್ಕೋತಾರೆ ಅವ್ರು ಸಣ್ಣ ಹೆಚ್ಚಿಗೆ ಆಗ್ಲಕತ್ತೇವ್ರಿ ತೋಟ.
ಹ್ಞೂ, ಇದ್ರದ್ದು ಇಳುವರಿ ಹೆಂಗೈತ್ರಿ ಇದು?
ಇಳುವರಿ ಚಲೋ ಐತ್ರಿ ಸರ್. ನನಗೂ ಇನ್ನು
ಒಂದು ಗಿಡದಿಂದ ಎಷ್ಟು ಹಣ್ಣು ಉತ್ಪಾದನೆ ಆಕೈತ್ರಿ?
ಒಂದು ಗಿಡ ಅಂದ್ರೆ ಒಂದು ಗಿಡದಿಂದ ಅರವತ್ತರಿಂದ ಎಂಬತ್ತು ಹಣ್ಣು ಆಗುತ್ತೆ ಒಂದು ಒಂದು ಗಿಡಕ್ಕೆ.
ಸರ್, ಎಷ್ಟು ತಿಂಗಳಿಗೊಮ್ಮೆ ಕಟಾವು ರೀ?
ಇದು ಅಷ್ಟೇ ನಮ್ಗೆ ಫಸ್ಟ್ ಜೂನ್ ಸಾತಕ್ಕೆ ಹೂ ಬಿಟ್ಕೊಂಡು ಚಾಲೂ ಆಗುತ್ತಲ್ಲ ರೀ.
ಹ್ಞೂ
ಜೂನಕ್ಕೆ ಹೂ ಬಿಡ್ತಪ್ಪ ಅಂತಂದ್ರೆ ಜುಲೈದಾಗ ಕಟಿಂಗ್ ಆಗ್ತಾರೆ.
ಹ್ಞೂ
ಮತ್ತು ಜುಲೈದಾಗ ಒಮ್ಮೆ ಮತ್ತೊಮ್ಮೆ ಹೂ ಬಿಡ್ತದೆ, ಮತ್ತೆ ಆಗಸ್ಟ್ನ ಕಟಿಂಗ್ ಆಗ್ತಾರೆ.
ಹ್ಞೂ
ಮತ್ತೆ ಒಟ್ಟು ಮೂರು ಸಲ ಹೂ ಬಿಟ್ಕೊಂಡು ಮೂರು ಸಲ ಕಟಿಂಗ್ ಆಗ್ತಾರೆ.
ಹ್ಞೂ
ನೀವು ಎರಡೆರಡು ಟನ್ ಅಪ್ಪ ಆರು ಟನ್ ಆಗುತ್ತೆ ರೀ ಒಟ್ಟು. ಮತ್ತೆ ಒಂದು ಸಲ ಮಳೆ ಮಳೆ ಬಿಟ್ಟು ಹೂ ಬಿಡ್ತಂದ್ರೆ ಎರಡು ಟನ್ ಆಗುತ್ತೆ ರೀ.
ಇಳುವರಿ ಎಷ್ಟು ರೀ? ಎರಡು ಟನ್.
ಎರಡು ಟನ್ ಏಳನೇ ತಿಂಗಳಾಗ ಎರಡು ಟನ್ ರೀ, ಎಂಟನೇ ತಿಂಗಳಾಗ ಎರಡು ಟನ್, ಒಂಬತ್ತನೇ ತಿಂಗಳದಾಗ ಮೂರು ಟನ್ ಸಲ ಎರಡು ಟನ್ ಆರು ಟನ್ ಮಾಲ್ ಬರ್ತದೆ.
ಹಾಂ, ಇದ್ರದ್ದು ಮಾರ್ಕೆಟ್ ರೇಟ್?
ಮಾರ್ಕೆಟ್ದಾಗ ನಾವು ಎಲ್ಲ ಕಡೆ ಬಿಜಾಪುರಕ್ಕೆ ಕಳಿಸ್ತೇವೆ ರೀ, ಮೈಸೂರು ಕಳಿಸ್ತೇವೆ, ಹೊಸಪೇಟೆ ಕಳಿಸ್ತೇವೆ ರೀ.
ಹ್ಞೂ
ಹಿಂಗೆಲ್ಲ ಕಡೆ ಏನಾದ್ರು ಬಂದು ಏಜೆಂಟ್ ಇರ್ತಾರೆ ಕೆಲವು ಮಂದಿ, ಅವ್ರು ಬಂದು ಒಯ್ತಿರ್ತಾರೆ.
ಹ್ಞೂ ಹ್ಞೂ
ನಾ ಏನು ಮಾಡ್ತೇನೆ, ನನಗೆ ಹೋಗೋದು ಬರೋದು ಆಗೋದಿಲ್ಲ, ಸುಮ್ಮನೆ ಅಲ್ಲಿ ಹೊತ್ಕೊಂಡು ಹೋಗೋದು ಹಂಗೆ ಮಾಡೋದು ಹಿಂಗೆ ಮಾಡೋದು ಬೇಡ ಅಂತ ಹೇಳ್ಕೊಂಡು ಏನು ಮಾಡ್ತೀನಿ ರೀ, ಅವು ಎಷ್ಟಕ್ಕೆ ಯಾಕೆ ಬರ್ಲಿಕ್ಕೆ ಏನಕ್ಕೆ ಬರ್ತದೆ ಇಲ್ಲೇ ಬಂದು ಕೊಟ್ಬಿಡ್ತೀನಿ ರೀ. ಎಂಬತ್ತು ತೊಂಬತ್ತು ಹಿಂಗೆ ದಾಣಿ ತಂದು ನಾ ಚಟ್ನಿ ಮಾಡ್ತೀನಿ ಕಡ ಬಿಟ್ಕೊಂಡು ಹೋಗ್ತಾರೆ.
ಇದು ಡ್ರ್ಯಾಗನ್ ಫ್ರೂಟ್ ಮಾಡಕ್ರಿ ಯಾವ ಮಣ್ಣು ಸೂಕ್ತ ರೀ ನಿಮ್ಮ ಪ್ರಕಾರ?
ಹೆಚ್ಚಾನೈತೆ ಮಡ್ಡಿದು ಸ್ವಲ್ಪ ನೀರು ನಿಂತಲಾರ್ದು,
ಹಾಂ ಹಾಂ ಹ್ಞೂ
ನೀರು ನಿಂತ ಬರ್ತಾನೆ ಉದ್ದೇಶದಿಂದ ಹಿಂಗೆ ಬೋದಾಕಿರ್ತೇವೆ.
ಹ್ಞೂ
ಬೋ ನೀರು ನಿಂತು ಮಾಡ್ತಾ ಹೋಗ್ತಾ ಬೆಳೀತಾರೆ ಈ ಡ್ರ್ಯಾಗನ್.
ಹ್ಞೂ
ಕಾಡು ನೀರು ಇವೆಲ್ಲ ಹಾಂ ಮರುಭೂಮಿ ಬೆಳೆಯೋದಿಲ್ಲ
ಮರಿ ಮರುಭೂಮಿಯಾಗಿ ಬೆಳೆಯುವಂಥದ್ದು.
ಹ್ಞೂ
ಅಂತ ಪರಿ ಏನಿದ್ರು ಅಲ್ರಿ. ಇವು ಎಣ್ಣೆ ಹೊಡೆದು ಬೆಣ್ಣೆ ಹೊಡೆದು ಅವೆಲ್ಲ ದಾಳಿಂಬ ಅದ ನೋಡ್ರಿ ಭಾಳ.
ಇದಕ್ಕೆ ಖರ್ಚಂತ ಏನಿಲ್ಲ ರೀ.
ಹಾಂ ಇದು
ಯಾವ್ದು ಯಾವ್ದು ಏನು ಖರ್ಚಿಲ್ಲ, ಫಸ್ಟದ್ದು ಖರ್ಚು ಐತ್ರಿ.
ಹ್ಞೂ, ಹಾಂ, ಇದು ಫೋಲ್ ಅದು ತಯಾರು ಮಾಡ್ಬೇಕು, ಬೆಡ್ ಹಾಕಬೇಕು.
ಪೂರ ಅವು ತರ್ಬೇಕ್ರಿ ಎಲ್ಲ. ಹ್ಞೂ ರೀ, ಅಷ್ಟು ಖರ್ಚು ಐತ್ರಿ. ಈಗ ಹಿಂದ್ಗಡೆ ಏನು ಖರ್ಚಿಲ್ಲ ರೀ, ಯಾವ್ದು
ಹ್ಞೂ
ಈಗ ಸದ್ಯಕ್ಕೇನು ಖರ್ಚಿಲ್ಲ.
ಯಾವ್ದು ಯಾವ್ದೇನು
ಹಾಂ, ಕಟಿಂಗು ಮಾರ್ಕೆಟಿಂಗು ರೊಕ್ಕ ತಗೋದು ಇಷ್ಟೇ.
ಹಾಂ ಅಷ್ಟೇ ಅಷ್ಟೇ ಖರ್ಚು ರೀ.
ಇದು ಡ್ರ್ಯಾಗನ್ ಫ್ರೂಟ್ ಐತಲ್ರಿ, ಎಷ್ಟು ವರ್ಷದ ಮಟ್ಟ ಬೆಳಿಬೋದು ರೀ?
ಈಗ ನಮ್ಮಂತಂದ್ರೆ ಹತ್ತು ಹದಿನೈದು ವರ್ಷ ಅಂತ ಇನ್ನು ಯಾವ್ದು ನಮ್ಮ ಸಂಶಯ ಐತ್ರಿ. ಚಂದಾಗಿ ಪೋಲ್ಸಾರು ನೋಡ್ಕೊತ ಹೋದ್ ಮಾಡ್ಕೊತ ಹೋದೆ ಅಂದ್ರೆ ಹತ್ತು ಹದಿನೈದು ವರ್ಷ ಬೆಳಿಬೇಕು ರೀ.
ಹಾಂ, ಹದಿನೈದು ವರ್ಷದ ಮಟ್ಟ ಬೆಳಿ.
ಹಾಂ ರೀ, ಬೇಕಾದ್ರೆ
ಹ್ಞೂ, ಅಂದ್ರೆ ಒಂದು ವರ್ಷ ಜಾಸ್ತಿ ಖರ್ಚು ಬರ್ಬೋದು, ಬರ್ಬರ್ತ ಬರ್ಬರ್ತಾ ಖರ್ಚು.
ಹಾಂ ಫಸ್ಟದ್ದು ಬರ್ಬರ್ತ ಏನು ಖರ್ಚನೇ ಇಲ್ಲ ರೀ. ಬರ್ಬರ್ತ ಖರ್ಚು ಅಂದ್ರೆ ನಾಲ್ಕನೇ ರೀ, ಒಂದು ಲಕ್ಷ ಇಪ್ಪತ್ತು ಇಪ್ಪತ್ತೈದು ಸಾವಿರ ರಗಡೆ ಐತ್ರಿ, ನಾಲ್ಕನೇ ಖರ್ಚು ರೀ.
ಹಾಂ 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 ಹ್ಞೂ
ನೀವು ಮೊದಲು ಮಾಡ್ಬೇಕಾದ್ರೆ ಒಂದು ಎಕರೆಗೆ ಎಷ್ಟು ಖರ್ಚು?
ಸುರಿಗೆ ಒಂದು ಎಕರೆಗೆ ನಾಲ್ಕು ಲಕ್ಷ ರೂಪಾಯಿ ಬರ್ತದೆ, ಎರಡೂವರೆಯಿಂದ ನಾಲ್ಕು ಲಕ್ಷ ನಾವು ಮಾಡ್ಕೊಂಡಾಗ ಎರಡೂವರೆ ಸ ಮಿನಿಮಮ್ ಅಷ್ಟೇ ಬರ್ತದೆ ಎರಡೂವರೆ.
ನಾಲ್ಕು ಲಕ್ಷ. ಹಾಂ ಹಾಂ, ಇವು ಪೋಲೆಲ್ಲ ಈಗ ಈ ಥರ ಇವು ಡ್ರ್ಯಾಗನ್ ಫ್ರೂಟ್ ಸಲುವಾಗಿನ ಮಾಡಿದ್ದು ಪೋಲ್ ಪೋಲ್ ರೀ.
ಹ್ಞೂ ಹಾಂ ಮಕ್ಳು ಏನು ಮತ್ತೆ ಇದು ಮಾಡ್ತಾರೆ ಅಂತ ನಮ್ಮ
ಹಾಂ
ಸುರಿ ಪೋರ್ಸದ ಒಂದಿಷ್ಟು ಇದಾಗ್ತಾರೆ.
ಹ್ಮ್.
ಆ ನಂತರ ಉಳ್ಕಿದ ಮುಂದೆ ಒಂದಿಷ್ಟು ಗೊಬ್ಬರ ಆಗ್ಯದ, ನೀರು ಬಿಡೋದು. ಎರಡು ದಿವ್ಸಕ್ಕೊಮ್ಮೆ ಅರ್ಧ ತಾಸು ನೀರು.
ಹ್ಞೂ ಇಷ್ಟ.
ಇದು ಡ್ರ್ಯಾಗನ್ ಫ್ರೂಟ್ ಇಂದ ಕಳೆ ನಿರ್ವಹಣೆ ಹೆಂಗ್ ಮಾಡಿಸ್ತಾರೆ ಮತ್ತೆ ಇದು?
ನಾನು ಫಸ್ಟ್ ನಡಬರ್ಕಿಂದ ಏನು ಮಾಡ್ತೀನಿ ರೀ, ಟ್ರ್ಯಾಕ್ಟರ್ ಇರ್ತದೆ, ಅದನ್ನ ರೂಟ್ರ್ ಅಂತ ಇರ್ತದಲ್ಲ ರೀ, ರೂಟ್ರ್ ಇರ್ತಾರೆ, ರೂಟ್ರ್ ಹೊಡಿಸ್ತೀನಿ ರೀ ಆಗಲಿಗೆ.
ಹಾಂ. ಹಾಂ.
ಇವು ಬೋದಿ ಏನದ ಹೆಣ್ಮಕ್ಳಿಗೆ ಹಚ್ಚಿಂದ ಏನದ ಇನ್ನು ಸ್ವಚ್ಛ ತೆಗಿಸ್ತೀನಿ ರೀ.
ಹಾಂ ಹಾಂ.
ನಾ ಯಾವ ಔಷಧ ಹೊಡಿಯೋದು ಅದಕ್ಕೆ ಬಂದವಲ್ಲ ರೀ, ಅವು
ಕಳೆ
ಹ್ಮ್.
ಮಾತ್ರ ಮಾಡಿಲ್ಲ ರೀ ನಾ.
ಕಳೆನಾಶಕ ಕೊಡೆ
ಹ್ಮ್.
ಇಲ್ಲಿ ಮಾಡಿಲ್ಲ ರೀ. ಅವು ಮಾಡೋದ್ರಿಂದ ನಮ್ಗೆ ಇದು ಯಾವ ತಿಳ್ಕೊಂಡ್ರೆ ಅವು ಭೂಮಿನೂ ಹಾಳಾಗ್ತಾರೆ, ಅವು ಗಿಡಗಳಿಗೆ ಮುಂದೆ ಆಯ್ತು ಅಂದ್ರೆ ಅಂತ ತಿಳ್ಕೊಂಡ್ ನಾವು ಅವಕ್ಕೆ ಕಸ ತೆಗಿಸ್ತೀವಿ ಅವಕ್ಕೆಲ್ಲ.
ಹ್ಮ್.
ಏನಿರ್ತದೆ ಎಲ್ಲ ದಂಡಿ ಗುಂಟೆ ಎಲ್ಲ ಕಸ ತೆಗಿಸ್ತೀವಿ ಹೆಣ್ಮಕ್ಳಿಗೆ ಹೆಚ್ಚು.
ಹ್ಮ್.
ಬಟ್ ವರ್ಷಕ್ಕೆ ಒಂದು ಎಕರೆದಿಂದ ಎರಡು ಸಲ ಕಸ ತೆಗಿತೀರಿ.
ಎರಡು ಸಲ ರೀ, ಎರಡು ಸಲ ರೀ, ಎರಡು ಸಲ ಮೂರು ಸಲ ಆಗ್ತಾರೆ.
ಮುಂದೆ ಕಟಾವು ಮೂರು ತಿಂಗಳು ಮೂರು ತಿಂಗ್ಳಿಗೆ ಒಂದು ಆಕೈತೇನು ರೀ?
ಜೂನ್ದಾಗ ಎರಡು ಒಂದು ತಿಂಗಳು ಒಮ್ಮೆ ಕಟ್ಟಾವ್ರಿ. ಹಾಂ, ತಿಂಗಳಿಗೆ
ತಿಂಗ್ಳಿಗೊಮ್ಮೆ ಕಟಾವು.
ಇದು ನೀರಾ ನೀರಾವರಿ ವ್ಯವಸ್ಥೆ ಹೆಂಗ್ ಮಾಡ್ಕೊಂತೀರಿ ಸರ್ ಇವ್ರದ್ದು?
ಜೂನ್ಗೆ ನನಗೆ ಬೋರ್ ಐತ್ರಿ, ಬೋರಿಂದ ಡ್ರಿಪ್ ಮಾಡಿ ಬೋರ್.
ಹಾಂ. ಹಾಂ.
ನೀರು ಜಾಸ್ತಿ ಏನು ಬೇಡೋದಂತ ಬೆಳೆ ಅದು ಜಾಸ್ತಿ ನೀರು ಬೇಕಾಗೋದಿಲ್ಲ ರೀ.
ಇಲ್ಲ ರೀ, ನೀರು ಬೇಡ ರೀ, ನೀರು ಬೇಡ ರೀ, ಭಾಳ ಕಡಿಮೆ ನೀರು.
ಹ್ಞೂ
ಕಡಿಮೆ ನೀರು ಇದ್ರೆ ಸಾಕು ರೀ.
ಏ ಭಾಳ ಕಡಿಮೆ ನೀರು.
ಹಾಂ.
ಎರಡು ದಿವ್ಸಕ್ಕೆ ಒಂದು ಐದು ಲೀಟ್ರ್ ರೀ, ಎರಡು ದಿವ್ಸಕ್ಕೆ ಐದು ಲೀಟ್ರ್ ಬರೀ ರೀ.
ಹಾಂ, ಎರಡು ಎರಡು ದಿವ್ಸಕ್ಕೆ ಐದು ಲೀಟ್ರ್ ಇದ್ರೆ ಸಾಕು ರೀ.
ಎರಡು ಎರಡು ಒಂದು ದಿವ್ಸ ಬಿಟ್ಟು ಒಂದು ದಿವಸ, ಒಂದು ದಿವಸ ಎರಡು ದಿವ್ಸ ಬಿಟ್ಟು ಹಿಂಗೆ ಐದು ಲೀಟ್ರ್ ಆದ್ರೆ ಸಾಕು ರೀ ಅದಕ್ಕೆ ಬೆಳಗ್ಗೆ.
ಹಾಂ.
ಮತ್ತು ಅಷ್ಟೊಂದು ಮಡಿ ಮಾಡಿ ಇದು ಮಾಡಿ ಆ ಉದ್ದೇಶದಿಂದ ಇದನ್ನು ಗರಣಿ ಮಾಡ್ದಂಗೆ ನೀವು ನೀರು ಬೇಡ ಅಂತ ಹೇಳಿ.
ಹ್ಞೂ ನೀರು
ಇಲ್ಲ ಇದ್ರೆ ನೀರು ಬಿಟ್ಟರೆ ಇದ್ರೆ ಇದೈತೆ ಕೊಳ್ತು ಬಿಡ್ತಾರೆ.
ಹ್ಮ್.
ಇದ್ರ ನೀರು ಹರ್ಕೊಂಡು ಹೋಗ್ತಾರೆ, ನಮ್ಮಲ್ಲಿ ನಿಂದ್ರದ ಇರುತ್ತೆ.
ಹ್ಮ್.
ಮೂರು ವರ್ಷ ಆಯ್ತು, ಮೂರನೇ ಬೆಳೆ ಅದ. ಇನ್ನು ಒಂದನೇದು ಒಂದು ಲಕ್ಷ ಐವತ್ತು ಸಾವಿರ ಆಗ್ಯದ್ರಿ, ಎರಡನೇದು ಎರಡು ಲಕ್ಷ ಎಂಬತ್ತು ಸಾವಿರ ಆಗ್ಯದ್ರಿ.
ಹ್ಮ್.
ಈ ಸಲ ನಾ ನಾಲ್ಕು ಲಕ್ಷ ರೂಪಾಯಿ ರೇಟ್ ಇಟ್ಟೇನ್ರಿ.
ಹ್ಮ್. ಹ್ಮ್.
ನಾ ನಾಲ್ಕು ಲಕ್ಷ ಇಟ್ಟಿನಪ್ಪ ಅಂತಂದ್ರೆ ಇದ್ರಾಗ ಮೂವತ್ತರಿಂದ ನಲ್ವತ್ತು ಸಾವಿರ ರೂಪಾಯಿ ಖರ್ಚು ರೀ.
ಹ್ಮ್. ಅಂದ್ರೆ ಇದೇನು ಕಂಪ್ನಿಯವರು ಬಂದು ಖರೀದಿ ಮಾಡ್ಕೋರ ಏನ ನೀವ?
ಇಲ್ಲ ಇಲ್ಲ ರೀ, ರೈತರ ಊರ್ನಾಗ ಹೋಗಿ ಸದ್ಯ ದೋಸ್ತರು ಬರ್ತಾರೆ, ಅಂಗಡಿಕಾರ ಬರ್ತಾರೆ, ರೈತರು ಬರ್ತಾರೆ, ಮತ್ತು ಇವ್ರು ವ್ಯಾಪಾರಸ್ಥರು ಬರ್ತಾರೆ, ಮತ್ತು ನೀವು ದಾಳಿಂಬರ ನಿಂಬಿಕಾಯಿ ಇಂಥವು ಇದು ಮಾಡೋರ್ತಾರಲ್ಲ ಅವ್ರು ಬರ್ತಾರೆ.
ಹಾಂ. ಹಾಂ ಹಾಂ. ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಬಿಜಾಪುರದಾಗ ನೀವು ಮಾಡ್ತಾವಲ್ಲ ಅಲ್ಲಿ ಅಲ್ಲಿ ಹೋದ್ರೆ ಅಲ್ಲಿ ಹೋಗ್ತಾರೆ.
ಹ್ಮ್.
ಅದು ನಮ್ಗೆ ಒಯ್ಯೋದು ತರೋದು ಅಂತ ಸ್ವಲ್ಪ ಅಂತ ಹೇಳಿ ನಾವು ಒಯ್ದಿಲ್ಲ. ಅಲ್ಲಿ ಒಂದಿನ ರೇಟ್ ಇರ್ತದ, ಒಂದು ನಡೀತದ.
ಹ್ಮ್. ಹಾಂ ಹಾಂ.
ಮತ್ತು ಆಯ್ತು ಹೊಳ್ಳಿ ನಮ್ಮ ಟ್ರೇ ಸಾಮಾನು ತೊಗೊಂಬರೋದು ಮಾಡೋದು, ನಾವು ಒಬ್ಬರೇ ಆಗ್ತೇವೆ, ಸ್ವಂತ ಗಾಡಿ ಇಲ್ರಿ.
ಹ್ಮ್. ಹ್ಮ್.
ಹಿಂಗಾಗಿರೋ ಅಂತ ಹೇಳಿ ನಾ ಇಲ್ಲೇ ಬಂದವ್ರಿಗೆ ಹೆಂಗೆ ಬಿಡ್ತಾರೆ ಹಂಗೆ ಕೊಟ್ಟು
ಹ್ಮ್. ಸರ್, ಇದ್ರಾಗ ಏನಾರ ಬೇರೆ ಎರಡು ಎರಡು ಮೂರು ತಳಿ ಏನಾರ ಅದಾವ? ಇದು ಒಂದೇ ತಳಿ ಡ್ರ್ಯಾಗನ್ ಫ್ರೂಟ್ನಾಗ ಎಲ್ಲಾರ?
ಹೇಳ್ರಿ. ಇದು ಬೇ ಇದು ನಂದು ರೆಡ್ ಅದ, ರೆಡ್ ಅದ ರೀ.
ಹಾಂ.
ಇನ್ನು ವೈಟ್ ಒಂದು ಬರ್ತಾರೆ, ವೈಟ್ ಒಂದು ಸರ್, ವೈಟ ರೆಡ್ ಎರಡು ಬರ್ತಾರೆ ನಮ್ಮ ಈ ಕರ್ನಾಟಕ ರೀ.
ವೈಟ್ ಒಂದು ತಳಿ ಬರ್ತದೆ. ಹಾಂ.
ಮತ್ತೆ ನಾ ಕಡೆ ಬೇರೆ ಕಡೆ ಬೇರೆ ಕಡೆ ಹತ್ರ ಇನ್ನ ಹೇಳ್ತಾರೆ ಎಂಟು ಹತ್ತು ಅಂತ ಹೇಳ್ತಾರೆ.
ಹಾಂ.
ನಮ್ಮ ಇಲ್ಲಿ ಕರ್ನಾಟಕದಾಗ ಬೇಡದು ರೆಡ್ ವೈಟ್ ಎರಡು ಮಾಡ್ಕೋತೀವಿ ನಾವು.
ಎರಡರಾಗ ಯಾವ್ದು ಉತ್ತಮ ರೀ ಸರ್?
ರೆಡ್ ಇವತ್ತು ರೆಡ್ ಇವತ್ತು ಒಳ್ಳೇದೇ ರೀ.
ರೆಡ್ ಉತ್ತಮ. ಹಾಂ. ಹ್ಞೂ.
ಸೇಬು ಗಿಡ ಅದ ರೀ, ಬಟರ್ ಫ್ರೂಟ್ ಅದ ರೀ, ನಮ್ಮ ಈ ಕಡೆ ಎಲ್ಲ ನೀಲ್ ಗಿಡ ಇಂಥವೆಲ್ಲ ಏನು ಹೊಸ ಏನ್ರ ಹೋದ್ನಲ್ರಿ, ಎರಡು ಮೊದಲು ಎರಡು ಮೂರು ಎರಡು ಮೂರು ಹಂಗೆ ಗಾಡಿ ಒಂದಾಗಿ ತಂದು ಬಿಡೋದು ರೊಟ್ಟ.
ಹ್ಞೂ. ಹಾಂ.
ನಾವು ತಂದು ತಂದು ಹಿಂಗೆ ಹತ್ತು ಈ ಕಡೆ ನೀಲ್ ಗಿಡ, ಬಾಳೆ ಗಿಡ, ಇದು ಆಮೇಲೆ ಪಟ್ಟಿ ನೀರು ಮಾಡ್ತೀವಿ ಅಂದ್ರೆ
ಹ್ಞೂ. ಹ್ಞೂ.
ಅರ್ಧ ಕೆಜಿ ಮೇಲ್ಪಟ್ಟು ಆಗ್ತದೆ.
ಹತ್ತು ಗಿಡ ಇವೆ.
ಹತ್ತು ಗಿಡ ಅದಾವ್ರಿ, ಚಲೋ ಕಾಯಿ ಆಗ್ಯಾವ, ಉದ್ರ್ಯಾವ, ಹಣ್ಣು ಬರತಾವ. ಇನ್ನ ಏನೋ ಹಂಗೆ ಮಾಡೋದಾರ. ನಮ್ಮ ತೋಟ ಹಾಕಿದ್ರೆ ಎಷ್ಟೇ ಮಾಡ್ಕೊಂಡು ನಾವು
ಹ್ಞೂ
ಇದು ಯಾವ ಹಣ್ಣು ರೀ ಇದು?
ಅಮೃತ ನೋನಿ ಅಂತ ಹೇಳಿ.
ಅಮೃತ್ ನೋನಿ.
ಹಾಂ, ಅಮೃತ ನೋನಿ.
ಮಾತಾಡೋಣ ಬರ್ರಿ ಸರ್ ಈ ಕಡೆ.
ಇದು ದಾಲ್ಚಿನ್ನಿ ರೀ.
ಸರ್ ಈ ಕಡೆ ಮಾತಾಡೋಣ ಬರ್ರಿ.
ದಾಲ್ಚಿನ್ನಿ, ಅಮೃತ್ ನೋನಿ,
ಇದು ಸೇಬು ಗಿಡ ಅಂತ.
ಸೇಬು ಗಿಡ. ಹಾಂ, ಹಣ್ಣು ಬಿಟ್ಟಿತ್ತು ರೀ.
ಬಿಟ್ಟಿದ್ರೆ ಮುಂದೆ ಅದಕ್ಕೆ ಒಂದು ಮಳೆ ಬರ್ನ ಉದ್ರಿ ಬಿಟ್ಟು ಅಲ್ರಿ, ಉದ್ರಿ ಬಿಡೋಣ ನನಗೆ ಇವಾಗ ಸೈನ್ಸ್ ಒಟ್ಟ
ಈ ಪ್ಲಾಟ ಹಳೆ ಪ್ಲಾಟ್ ಏನ್ರಿ ಅದು?
ಇದು ಹೈ ಪ್ಲಾಟ್ ರೀ.
ಇದು ಹೊಸದು ಮಾಡಿದ್ರಿ ಮತ್ತೆ?
ಇದು ಹೊಸ ಇದ್ರಿಂದ ತೆಗೆದು ಮತ್ತೆ ಈ ಕಡೆ ಹೊಸ ಮಾಡೀನಿ.
ಹಾಂ ಹಾಂ.
ಅದ್ರಾಗ ಇದು ಆರು ತಿಂಗಳು ಐತ್ರಿ ಹಚ್ಚಿ.
ತಡ್ರಿ, ಅದ್ರ ಬಗ್ಗೆ ಮಾಹಿತಿ ಹೇಳನ್ರಿ.
ಆಯ್ತು.
ಈ ಕಡೆ ಬರ್ರಿ. ಅದ್ರ ನಾ ಈ ಕಡೆ. ಹ್ಞೂ
ಈಗ ಫಸ್ಟ್ ರೀ ನಾನು ಇದೊಂದೇ ಪ್ಲಾಟ್ ಇರಲಿ ಅಂತ ಹೇಳ್ಕೊಂಡ್ರೆ ಒಂದು ಪ್ಲಾಟ್ ಮಾಡ್ಕೊಂಡಿದ್ದಾರೆ.
ಹ್ಞೂ
ಪ್ಲಾಟ್ ಮಾಡ್ಕೊಂಡು ಇಲ್ಲೆಲ್ಲ ಸೇಬು ಹಚ್ಚಿದ್ದೆ ರೀ.
ಹಾಂ, ಈ ಕಡೆ ಸೇಬು ಹಚ್ಚಿದ್ರು.
ಈ ಕಡೆ ಸೇಬು ಹಚ್ಚಿದ್ದಾರೆ. ಸೇಬು ನಮ್ಗೆ ಸರಿ ಅನಿಸ್ಲಾರ್ದಕ್ಕೆ ಅದು ಬೇಡ ಬೇಡ ಕಿತ್ತು ತೆಗೆದು ಮತ್ತೆ ಹೊಳ್ಳಿ ಅದನ್ನೇ ರಿಟರ್ನ್ ಮತ್ತೊಂದು ಎಷ್ಟು ಕಂಬ ತಂದು ಇದು ಮಾಡ್ಕೊಂಡು ಈಗ ಮತ್ತೆ ಆರು ತಿಂಗಳಾಗ ಹಚ್ಚಿನ್ರಿ.
ಹಾಂ
ಈಗ ಆರು ತಿಂಗಳು ಅದನ್ನ ಬೆಳಿತಾರೆ.
ಹಾಂ ಹಾಂ ಇಲ್ಲಿಂದ ಕಟಾವು ಮಾಡಿ.
ಹ್ಞೂ ಇವೇ ನಮ್ಮ ನನ್ನ ಸಸಿನೇ ತಂದು ಇದು ಮಾಡ್ಕೊಂಡು ಹೋಗಿ ಹಚ್ತೀನಿ.
ಹಾಂ, ಎಷ್ಟು ಎಕರೆ ಇದೆ ಸರ್ ಅದು ಸರಿ ಸುಮಾರು?
ಹಚ್ಚಿ ಎಲ್ಲ ಒಟ್ಟು ಕಟಾವು ಮಾಡ್ಕೊಂಡು ಅದು ಒಂದು ಅರ್ಧ ಎಕರೆ ಆಗುತ್ತೆ ರೀ.
ಅರ್ಧ ಎಕರೆದಾಗ ಎಷ್ಟು ಕುಂತಾವ್ರಿ?
ಅದು ಎರಡುನೂರ ಇಪ್ಪತ್ತು ಅರ್ಧ ಎಕರೆಗೆ ಸ್ವಲ್ಪ ಹೆಚ್ಚಿಗೆ ಇಪ್ಪತ್ತೈದು ಗುಂಟೆ ಆಗ್ತದೆ.
ಎರಡುನೂರ ಇಪ್ಪತ್ತು. ಹ್ಞೂ ಹಾಂ
ಎರಡುನೂರ ಇಪ್ಪತ್ತು ಕಂಬ. ಇಲ್ಲಿ ಏನದ ಮೂರುನೂರ ಎಪ್ಪತ್ತು ಎರಡು ಕುಡ್ಕಿಂದ್ರೆ ನಾಲ್ಕು ಆರುನೂರು ಕಂಬ ಇದಾವೆ.
ಹ್ಞೂ
ಆನಂತರ ಮತ್ತು ಅಮೃತ ನೋನಿ ಅಂತ ಹೇಳಿ ಅಮೃತ ಗಿಡ ಹಚ್ಚೀನಿ ರೀ.
ಹ್ಞೂ
ಅಮೃತ ನೀವು ಚಕ್ಕಿ ಗಿಡ, ತೆಂಗಿನ ಗಿಡ, ಬಾಳೆ ಗಿಡ, ಮನೆ ಮುಂದೆ ಸುಗ್ಗಿ ಗಿಡ, ಹಿಂಗೆಲ್ಲ ಒಟ್ಟು ನಮೂನಿ ಎಲ್ಲ ಇವು ಅಮೃತ ಮನೆ ಹತ್ತು ಗಿಡ ಅದಾವ ರೀ.
ಹ್ಞೂ ಹ್ಞೂ ಇದು ಅಮೃತ ಮಣಿ ಎಷ್ಟು ಅದಾವ್ರಿ ಇವು ಸರಿ ಸುಮಾರು? ಹತ್ತು ಗಿಡ ಅದಾವ್ರಿ.
ಹೌದು.
ಇದು ಇದನ್ನ ಹಾಕ್ಬೇಕಂತ ಯಾರು ಹೇಳ್ಕೊಟ್ರು ಸರ್ ನಿಮ್ಗೆ?
ಇದನ್ನೆಲ್ಲ ಮೊಬೈಲ ಟಿವಿ ಅದಾವಲ್ರಿ, ಮೊಬೈಲ ಟಿವಿ ಒಳಗೆ ನೋಡ್ಕೊಂಡು ಇದು ಮಾಡ್ಕೊಂಡ್ರೆ ಅವು ನೋಡ್ಕೋತ ಕುಂಡ್ರೆ ಇದು ಹಿಂಗನ್ನ ತರದ ಹಂಗೆ ಹಚ್ಚೇ ಬಿಡೋದ್ರಿ.
ಹಾಂ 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 ಹ್ಞೂ ಹಾಂ ಎಲ್ಲಿಂದ ತಂದ್ರಿ ಸರ್?
ನನಗೆ ಒಟ್ಟು ಇವು ಇದ್ರಾಗ ಇವು ಹಾಸನ ರೀ, ಹಾಸನ ಅಂತ ತರ್ಸೀನಿ
ಹಾಸನದಾಗ. ಹಾಂ,
ಅಮೃತ ಮನೆ ಹಾಸನ.
ಆದ್ರೆ ಇತ್ತಿತ್ಲಾಗ ಇವು ಅವೇರ್ನೆಸ್ ಮೂಡಕತ್ತಾವ್ರಿ ಜನರಿಗೆ ಇವ್ರು ಇದ್ರ ಬಗ್ಗೆ ಏನೋ ಮಾತು ಬರಲ್ಲ.
ಏನೋ ಬೇಕಾದಂಗ ಮತ್ತೆ ಈಗ ಮೊದಲು ಮೊದಲು ಬೆಳೆ ಒಳಗೆ ಉಪಯೋಗ ಇಲ್ಲಲ್ರಿ.
ಹಾಂ
ತೊಗರಿ ಅವು ಇವೆಲ್ಲ ನೆಸರಿ ಕನೆಸರಿ ಇಲ್ಲ. ಎಣ್ಣೆ ಅದು ಮನೆ ಯಾವ ಮೆಕ್ಕೆಜೋಳಕ್ಕೆ ಈಗ ನೋಡಿ ಎಲ್ಲ ಔಷಧ. ನಾವು ಸಣ್ಣವ್ರಿದ್ದಾಗ ಔಷಧ ಅನ್ನೋದೇ ಗೊತ್ತಿಲ್ಲ. ಬರೀ ಅವು ಬರೀ ಏನು ಮೆಣಸಿನ್ಕಾಯಿನ ಕಾಣ್ತಿಲ್ರು, ಅದು ಒಂದಕ್ಕೆ ಒಂದಿಟ್ಟು ಔಷಧ ತಂದು ಎಲ್ಲ ಜನರ ಔಷಧ ಹೊಡೆದು ಎಲ್ಲೋ ಮುಚ್ಚಿಟ್ಟು ಬಿಡ್ತಿದ್ರು.
ಹ್ಞೂ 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 ಹ್ಞೂ
ಏನಂತ ಈ ಸದ ನಮ್ಮ ಮನೆ ತುಂಬ ಪೂರ್ತಿ ಎಲ್ಲ ಔಷಧ ಟಿಫಿನ್ ಇದಾವೆ.
ಹ್ಞೂ
ಎಲ್ಲಕ್ಕೆ ಬರೀ ಔಷಧಿ, ದರ್ವಂದಕ್ಕೆಲ್ಲ ಬರೀ ಔಷಧಿ ಅದಾವ. ಮೊದಲು ಏನೇನು ಔಷಧ ಅನ್ನೋದೇ ಗೊತ್ತಿದ್ದಿಲ್ಲ ನಮ್ಗೆ.
ಹ್ಞೂ
ಒಟ್ಟು ಎಣ್ಣೆ ಅನ್ನೋದು ಬೇರೆ ಗೊತ್ತಿಲ್ಲ. ಒಂದು ಯಾರ ಮನ್ಯಾಗ ಒಂದು ಪಂಪ, ಎಲ್ಲಾರ ಒಂದು ಎಣ್ಣೆ ಹೊಡೆಯೋದು ಒಂದೇ ಕ್ರಿಮಿನಾಶಕ ಔಷಧ ಒಂದೇ, ಮೆಣಸಿನ ಗಿಡಕ್ಕೆ ಬದನೆ ಗಿಡಕ್ಕೆ.
ಹ್ಞೂ ಹ್ಞೂ ಹ್ಞೂ
ಈಗಿಲ್ರಪ್ಪ, ಈಗ ಆ ಮೆಕ್ಕೆಜೋಳ ಬಿತ್ತ ಬಿತ್ತನ ಹಾಗೆ ಇದ್ರ ಚಿಗತನಟ್ಟಿಗೆ ಅದಕ್ಕೆ ಎಣ್ಣೆ ಹೊಡಿತಾರೆ.
ಹ್ಞೂ
ಜೋಳಕ್ಕೆ ಎಣ್ಣೆ, ಮೆಕ್ಕೆಜೋಳಕ್ಕೆ ಎಣ್ಣೆ, ತೊಗರಿಗೆ ಎಣ್ಣೆ, ದರ್ವಂದಕ್ಕೆ ಎಣ್ಣೆ ಹೊಡೆಯೋದು. ಆ ಎಣ್ಣೆ ಹುಡ್ಕೋತ ನಾವು ಕುಂಡ್ರದು ಅಂತ ಮಳೆ ನೋಡ್ರಿ. ಈಗ ಇವೆಲ್ಲ ಹತ್ತು ಸಾವಿರ ರೂಪಾಯಿ ಕೊಟ್ಟು ಮಾಡಿದೆವು ಮಗ್ಳಿಗಿನ ಕುಲ್ಲಾದವ ತಿಳ್ಕಂದ್ರೆ ಬಿತ್ತಿದೆವು ಮಾಡಿದೆವು.
ಹ್ಞೂ
ಅದ್ರಲ್ಲ ಹತ್ತು ಸಾವಿರ ರೂಪಾಯಿ ಹೊಂಟಲ್ರಿ, ಅದ್ರದ್ದು ಒಂದು ಲಾಭ ಹೊಂಟಲ್ರಿ.
ಹ್ಞೂ ಬೀಜೋಪಚಾರ ಅಂತ ಹೇಳಿ ಬೀಜನ ಬೇ ಔಷಧದಾಗ ನೆನೆ ಇಟ್ಟಕ ಬೀಜ
ಹ್ಞೂ
ಅಲ್ಲಿ ಅಲ್ಲೇ ಬಡ್ಡ ಏನು ಮಾಡ್ತಾರೆ ಮಾಡ್ತಾರೆ ಅವ್ರು.
ಊರೋದು.
ಈಗ ಯಾವ್ದು ಯಾವ್ದೇನು ಹೇಳ್ರಿ.
ಇದು ಯಜಮಾನ್ರೆ, ಇದು ಎಷ್ಟು ವರ್ಷದ ಇರ್ಬೋದು ಅಂತೆ ಇದು ಹಾಕಿ?
ಇದು ಎರಡೂವರೆ ವರ್ಷ ಐತ್ರಿ. ಇದು ಎರಡೂವರೆ ವರ್ಷ ಐತ್ರಿ ಅಮೃತ ಮನೆ.
ಎರಡು ವರ್ಷ. ಹಾಂ, ಅಂದ್ರೆ ಇದು ವೇಗವಾಗಿ ಜಲ್ದಿ ಬೆಳೆಸ್ತೇನ್ರಿ ಅದು?
ಹಾಂ, ಜಲ್ದಿ ಚಲೋ ಬೆಳೆದ ನೋಡ್ರಿ. ನಾನು ಬೇಕಾದಂಗೆ ಇವನ್ ಹತ್ತು ಗಿಡ ಅದಾವ, ಹತ್ತು ಗಿಡ ಚಂದ ಬೆಳೆದವ್ರಿ.
ಹಾಂ,
ಐದು ಬಟ್ರ್ ಫುಡ್ ಬೆಳೆದೇನ್ರಿ.
ಇದಕ್ಕೂ ಕೂಡ ಯಾವ ಮಣ್ಣು ಅನ್ನೋದೇನು?
ಇಲ್ಲ, ಅಯ್ಯೋ ಮಡ್ಡಿ ಮಣ್ಣು ಮಡ್ಡಿ ಮಣ್ಣು ಯಾವ್ದು ಎಲ್ಲ ಒಟ್ಟು ಬೆಳೆ ಗಿಡಗಂಟಿಗಳಿಗೆ ಒಟ್ಟು ಮಡ್ಡಿ ಮಣ್ಣು.
ಹಾಂ ಹ್ಞೂ.